ಜೀವನದಲ್ಲಿ ಸಾಧನೆ ಮಾಡಿದ ವ್ಯಕ್ತಿ ಹಣದಿಂದ ಯಾವುದನ್ನು ಪಡೆದುಕೊಳ್ಳಬಹುದು, ಆದರೆ ತನ್ನ ತಂದೆ ತಾಯಿಯ ಪ್ರೀತಿ ಹಾಗೂ ತ್ಯಾಗವನ್ನು ಪಡೆದುಕೊಳ್ಳಲು ಸಾಧ್ಯವೇ ಇಲ್ಲ ಎಂದು ಧಾರ್ಮಿಕ ಹಾಗೂ ಸಾಮಾಜಿಕ ಚಿಂತಕರಾದ ದಾಮೋದರ ಶರ್ಮಾ ಹೇಳಿದ್ದಾರೆ. ಅವರು ಭಟ್ಕಳ ನಗರದ ಚೌತನಿಯಲ್ಲಿ ಕಾಸುಮುಡಿ ಹನುಮಂತ ದೇವಸ್ಥಾನದ ಸಭಾಭವನದಲ್ಲಿ ನಾಮಧಾರಿ ಸಮಾಜದ ಶಿಕ್ಷಣ ಪ್ರೇಮಿ ಸಂಘದಿಂದ ಹಮ್ಮಿಕೊಂಡ ಪ್ರತಿಭಾ ಪುರಸ್ಕಾರ ಮಾತೃವಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಜಗತ್ತಿನಲ್ಲಿ ಎಲ್ಲರೂ ಅಪ್ಪ ಅಮ್ಮನಂತೆ ಇರಬಹುದು, ಆದರೆ ಹೆತ್ತ ತಂದೆ ತಾಯಿ ಆಗಲಾರರು. ಸಾಧನೆ ಮಾಡಿದವರನ್ನ ಸಮಾಜ ಗೌರವಿಸುವಾಗ ಆತನ ತಂದೆ ತಾಯಿಗಳ ಹೆಸರನ್ನು ನೆನೆಯುತ್ತಾರೆ. ತಂದೆ ತಾಯಿಗಳ ತ್ಯಾಗದಿಂದ ಆತ ಸಾಧನೆ ಮಾಡಿರುವುದನ್ನು ಸಮಾಜ ಗುರುತಿಸುತ್ತದೆ. ಜೀವನದಲ್ಲಿ ಹಲವಾರು ಬಾರಿ ಸೋತವರೇ ಗೆದ್ದು ದೊಡ್ಡ ಸಾಧನೆ ಮಾಡಿದ್ದಾರೆ. ಸೋತಾಗ ಎಂದು ಭಯಪಡದೆ ಗೆಲ್ಲುವ ದಾರಿಗಾಗಿ ಶ್ರಮ ಪಡಬೇಕು ಎಂದರು. ಒಬ್ಬ ವ್ಯಕ್ತಿ ಉತ್ತಮ ಸಾಧನೆ ಮಾಡಿದಾಗ ಆ ವ್ಯಕ್ತಿಯ ಊರು, ತಂದೆ ತಾಯಿಯನ್ನು ಗುರುತಿಸಿ ಹೇಳಲಾಗುತ್ತದೆ. ಆ ಸಂದರ್ಭದಲ್ಲಿ ತಂದೆ ತಾಯಿ ಯಾವ ಕೆಲಸ ಮಾಡುತ್ತಾರೆ ಎನ್ನುವುದು ಮುಖ್ಯವಾಗಿರುವುದಿಲ್ಲ, ಬದಲಾಗಿ ಅವರಿಂದ ಹುಟ್ಟಿ ಬಂದ ಮಗು ಏನು ಸಾಧನೆ ಮಾಡಿತು ಎನ್ನುವುದು ಮುಖ್ಯವಾಗಿರುತ್ತದೆ. ಆ ಮೂಲಕ ತಂದೆ ತಾಯಿಯರು ಅವರ ಸಾಧನೆಗಾಗಿ ಮಾಡಿದ ತ್ಯಾಗವು ಲೋಕಕ್ಕೆ ಅರಿವಾಗುತ್ತದೆ ಎಂದರು. ಇಂದಿನ ಕಾಲಘಟ್ಟದಲ್ಲಿ ಯುವಕ ಯುವತಿಯರು ಯೌವನದ ಹುಚ್ಚಿನಲ್ಲಿ ಸಾಕಿದ ತಂದೆ ತಾಯಿಗಳನ್ನು ಮರೆತು ತಮ್ಮಿಷ್ಟಕ್ಕೆ ಬದುಕಲು ಹೋಗಿ ತಮಗೆ ತಾವೇ ಆಪತ್ತು ತಂದುಕೊಳ್ಳುತ್ತಾರೆ. ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಅನಾಚಾರ ಮಾಡಿ ಹೆತ್ತು ಹೊತ್ತ ತಂದೆ ತಾಯಿಗಳ ಮಾನ ಮರ್ಯಾದೆಯನ್ನು ಬೀದಿಗೆ ತರುತ್ತಿದ್ದಾರೆ. ಸಾಕಿ ಸಲಹಿದ ತಂದೆ ತಾಯಿ, ವಿದ್ಯೆ ಕಲಿಸಿದ ಗುರು ಹಾಗೂ ಬದುಕನ್ನು ಕಲಿಸಿಕೊಟ್ಟ ಸಮುದಾಯಕ್ಕೆ ಎಂದಿಗೂ ಅಗೌರವ ಆಗದಂತೆ ನೋಡಿಕೊಳ್ಳಬೇಕಾದದ್ದು ಎಲ್ಲ ಮಕ್ಕಳ ಕರ್ತವ್ಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಪ್ರೋತ್ಸಾಹ ಪಡೆದ ವಿದ್ಯಾರ್ಥಿಗಳು ಸಾಮಾಜಿಕ ಹಾಗೂ ಧಾರ್ಮಿಕ ಚಿಂತಕರಾದ ದಾಮೋದರ ಶರ್ಮರ ಮಾರ್ಗದರ್ಶನದಲ್ಲಿ ತಮ್ಮ ತಂದೆ ತಾಯಿಗಳ ಪೂಜೆ ಸಲ್ಲಿಸಿ ಮಾತೃವಂದನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಭಾವಪರವಶರಾಗಿ ಕಣ್ಣಾಲೆಗಳು ಒದ್ದೆಯಾಗಿದ್ದು ವಿಶೇಷವಾಗಿತ್ತು. ವೇದಿಕೆಯಲ್ಲಿ ಶೈಕ್ಷಣಿಕ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ತಂದೆ ತಾಯಿ ಇಲ್ಲದ ಕಡು ಬಡತನ ಹೊಂದಿರುವ ಕುಟುಂಬದ ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡಲಾಯಿತು. ಮಾಜಿ ಸಚಿವ ಶಿವಾನಂದ ನಾಯ್ಕ್, ಭಟ್ ಭಟ್ಕಳ ನಾಮಧಾರಿ ಸಮಾಜದ ಅಧ್ಯಕ್ಷ ಅರುಣ್ ನಾಯ್ಕ್, ಸಂಘದ ಉಪಾಧ್ಯಕ್ಷ ಪ್ರಭಾಕರ್ ನಾಯ್ಕ್, ಶಿರಾಲಿ ನಾಮಧಾರಿ ಸಮಾಜದ ಅಧ್ಯಕ್ಷ ಆರ್ ಕೆ ನಾಯ್ಕ್, ಶಿಕ್ಷಣ ಪ್ರೇಮಿ ಸಂಘದ ಪ್ರಮುಖರಾದ ರಾಘವೇಂದ್ರ ನಾಯ್ಕ್, ಗಂಗಾಧರ್ ನಾಯ್ಕ್, ಪಾಂಡುರಂಗ್ ನಾಯ್ಕ್, ಗಿರೀಶ್ ನಾಯ್ಕ್, ದೀಪಕ್ ನಾಯ್ಕ್, ಭಾಸ್ಕರ್ ನಾಯ್ಕ್, ರವಿ ನಾಯ್ಕ್, ಮಂಜುನಾಥ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅನು ನಾಯ್ಕ್, ಹೊನ್ನಾವರ.